ಗಂಗಾ
ರೀ, ಯಾವಾಗ ಬಂದ್ರಿ?
ಈಗ ಬಂದೆ ಗಂಗಾ, ಬಂದು ಜಳಕ ಮಾಡೀನಿ, ಒಳಗೆ ಬರಾಕತ್ತಿದ್ನಿ. ಅವ್ವ ನಿನ್ನಂತೇಲಿ ಹೋಗಬೇಡ, ಜಳಕ ಗಿಳಕ ಮಾಡಿ ಹೋಗು ಅಂತಂದ್ರೆ, ಹಾಗಾಗಿ ನಾನು ಜಳಕ ಮಾಡಿಕೊಂಡು ಬಂದೆ. ಮತ್ತು ಹೇಗಿದೀಗ, ಆರಾಮಿದೆಯಾ?
ಏನಿಲ್ಲ ರೀ, ಸ್ವಲ್ಪ ಸುಸ್ತಾಗತ್ತೆ. ಹಾಸ್ಪಿಟ್ಲ್ಗೆ ಹೋಗಿದ್ವಿ ಅತ್ತೆ, ನಾನು ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ತೊಗೊಂಡ್ರೆ ಕಮ್ಮಿ ಆಗುತ್ತೆ. ಏನು ಹಂಗೇನು ಸುಸ್ತಿಲ್ಲ.
ಹೌದಾ? ಇನ್ನು ಮುಂದೆ ಹುಷಾರಾಗಿರಬೇಕು. ದಡಕ್ ಬಡಕ್ ಏಳೋದು, ಕುಂಡ್ರೋದು, ಓಡಾಡೋದು, ಮೆಟ್ಲ ಜಾಸ್ತಿ ಇಳಿಯೋದು ಮಾಡಬೇಡ.
ರೀ, ನಿಮ್ಗೊಂದು ವಿಷಯ ಹೇಳ ರೀ, ನಾನು ಡಿಲಿವರಿ ಆಗೋವರೆಗೂ ಆಗಿ ಪಾಪು ಒಂದು ಐದು ಆರು ತಿಂಗಳು ಆಗೋವರೆಗೂ ನಾನು ತವ್ರ ಮನೇಲೇ ಇರ್ಬೇಕು ಅನ್ಕೊಂಡೇನಿ ರೀ. ನನಗೆ ಅಲ್ಲಿರೋಷ್ಟು ನೆಮ್ಮದಿ ಇಲ್ಲಿ ಸಿಗ್ತಾ ಇಲ್ಲ, ಅದಕ್ಕೆ.
ಯಾಕೆ ಯಾಕೆ ಹಂಗೆ ಹೇಳತ್ತಿ? ಅಲ್ಲ, ಇಲ್ಲೇ ನಿಂಗೆ ತೊಂದರೆ ಆಗತೈತಿ, ಯಾರಾದರೂ ಏನಾದರೂ ನಿಂಗೆ ತೊಂದರೆ ಕೊಡ್ತಾ ಇದ್ದಾರಾ? ನೀನು ಇಲ್ಲಿ ಆರಾಮ ಅದೆಯಲ್ಲ, ನಿನಗೆ ಬೇಕಂದದಕ್ಕೆ ಎ ಸಿ ರೂಮ್ ಮಾಡಿಸಿದ್ದೀನಿ, ಹೊಸ ಬೆಡ್ಡು, ನಿನಗೆಲ್ಲ ರೂಮ್ ಯಾವ ಥರ ನಿಮ್ಮ ಮನೇಲಿ ಇರೋದು ಅದೇ ಥರ ರೂಮ್ ಮಾಡ್ಸೇನಿ, ಎಲ್ಲ ಅಟ್ಯಾಚ್ ಬಾತ್ರೂಮು ಟಾಯ್ಲೆಟು ಎಲ್ಲ ಮಾಡ್ಸೇನಿ. ನಿಂಗೆ ಏನು ಕೆಲಸ ಹಚ್ಚಲ್ಲ, ಇನ್ನೇನು ತೊಂದರೆ ಆಗತೈತಿ ಇಲ್ಲಿ?
ರೀ, ನಾನು ಆ ತೊಂದರೆ ಬಗ್ಗೆ ಹೇಳಿಲ್ಲ. ಯಾವಾಗ ನೋಡ್ತಿ ಅವಾಗ ನಿಮ್ಮನ್ನ ನಿಮ್ಮ ಅಣ್ಣನ ಹೆಂಡತಿ ಜಗಳಾನೇ ಕೇಳೋದೈತಿ, ಅದಕ್ಕೆ.
ಗಂಗಾ, ಜಗಳ ಮಾಡಿದ್ರೆ ಅವ್ರ ಪಾಡಿಗೆ ಅವ್ರು ಮಾಡ್ತಾರೆ, ನಿನಗೇನಾದರೂ ತೊಂದರೆ ಕೊಡಾಕತ್ತಾರ? ನಿನ್ನ ಜೊತೆ ಏನಾರ ಜಗಳ ಮಾಡಕತ್ತಾರ ಹೇಳು, ಅವ್ವಾಗ ಸರಿಯಾಗಿ ಹೇಳ್ತಾನೆ ಅವ್ರಿಗೆ. ಆದ್ರೆ ನಿನ್ನ ಜೊತೆ ಏನೂ ಜಗಳ ಮಾಡತ್ತಿಲ್ಲ ಅಂದಮೇಲೆ ನೀ ಯಾಕೆ ತಲೆ ಕೆಡ್ಸ್ಕೋತಿ? ಅದು ಒಂದು ಎಂಟರ್ಟೈನ್ಮೆಂಟ್ ಅಂತ ನೋಡ್ಕೊಂತ ಖುಷಿಯಾಗಿರೋದು ಅಲ್ವಾ?
ಅದಕ್ಕಾಗುತ್ತೆ ರೀ. ಮನೇಲಿ ಚೀರ್ ಬಾರ್ ಚೀರ್ ಬಾರ್ ಹಚ್ಚಿರ ನಂಗೆ ತಲೆ ನೋವು ಬರತೈತಿ, ಒಟ್ಟು ನೆಮ್ಮದಿ ಇಲ್ಲ. ಅದಕ್ಕೆ ರೂಮ್ ಬಿಟ್ಟು ಹೊರಗೆ ಹೋಗಿಲ್ಲ ನಾನು. ಎರಡು ದಿನ ಆಯಿತು ರೂಮಲ್ಲೇ ಫೋನ್ ನೋಡ್ಕೊತ ಅಪ್ಪ ಅಮ್ಮನ ಜೊತೆ ಮಾತಾಡ್ಕೊತ ರೂಮಲ್ಲೇ ಇರ್ತೀನಿ. ಅಪ್ಪ ಅಮ್ಮನೂ ಇದಕ್ಕೆ ಹೋಗಿದಾರಂತ, ಏನದು ಕಾಶಿಗೆ. ಅದಕ್ಕೆ ನಾನು ಸುಮ್ಮನೆ ಇರೋದು ಇರೋದು ಇನ್ನೇನು ಮಗಳನ್ನ ಮದುವೆ ಮಾಡಿಕೊಟ್ವಿ ಅಂತ ಕಾಶಿ ಯಾತ್ರೆಗೆ ಹೋಗಿದಾರಂತ ಅಪ್ಪ ಅಮ್ಮ. ಅದೇನೋ ಬಸ್ ಮಾಡಿದಾರಂತ, ಎಲ್ಲ ಟ್ರಿಪ್ ಅಂತ. ಏನಿಲ್ಲ ಅಂದರೂ ಒಂದು ಮೂರ್ನಾಲ್ಕು ತಿಂಗಳು ಬರೋದಿಲ್ಲ ಅಂತ. ಮನೇಲಿ ಕೆಲಸದವ್ರು ಅದಾರ, ಬೇಕಾರೆ ಮಗಳೇ ಹೋಗು, ಹಂಗೆ ಬೇಕಾರೆ ನೀ ಯಾರಿಗಾರ ಹೇಳ್ತೇನೆ ನಮ್ಮ ಕಸಿನ್ ಅವ್ರಿಗೆ ಅಂತಂದ್ರೆ, ಹಂಗಾಗಿ ನನಗೆ ಇಲ್ಲಿರೋಕ್ಕೂ ಮನಸ್ಸಿಲ್ಲ.
ನೋಡು ಮತ್ತು ಮನೇಲಿ ನಿಮ್ಮ ಅಪ್ಪ ಅಮ್ಮನೂ ಇಲ್ಲಂತಿ. ಹಾಂ, ಈಗ ಅವರು ನಿಮ್ಮನ್ನು ನಿನ್ನ ನನ್ನ ಜೊತೆ ಮದುವೆ ಮಾಡಿಕೊಟ್ಟು ಅವ್ರಿಗೂ ಈಗ ಮಗಳದು ಜವಾಬ್ದಾರಿ ಮುಗೀತು. ವಯಸ್ಸಾದ ಮೇಲೆ ದೇವರು ಅದು ಇದು ಅಂತ ಹೋಗ್ತಿರ್ತಾರೆ. ನಾವು ಅವ್ರನ್ನ ಫ್ರೀ ಬಿಡಬೇಕು. ಎಷ್ಟು ದಿನ ಅಂತ ಅವ್ರನ್ನೂ ಪಾಪ ಕಟ್ಟಿಕ್ಕಾಗತ್ತೆ. ಅದಕ್ಕೆ ಇರಲಿ, ಇಲ್ಲೇ ಇರು ಆರಾಮ್. ನಮ್ಮವ್ವ ನಿನ್ನ ಚಲೋ ನೋಡ್ಕೋತಾಳೆ ತಗೋ. ನಮ್ಮವ್ವ ಏನರ ಅನ್ನಕತ್ತಾನ?
ರೀ ಛೇ ಛೇ, ಅತ್ತೆ ಬಗ್ಗೆ ಹೇಳಿದರೆ ಅದೇನೋ ಅಂತಾರಲ್ಲ ಹಂಗೆ. ದೇವ್ರಿ ಅವರು, ದೇವ್ರು ನನ್ನ ಮಗಳಕ್ಕಿಂತ ಹೆಚ್ಚು ನೋಡ್ಕೊಳಕತ್ತಾರ.
ಅದನ್ನೇ ಹೇಳೋದು ನಾನು. ಅದಕ್ಕೆ ಅಮ್ಮ ನೋಡಿದಿಲ್ಲ ಎಷ್ಟು ಚಲೋ ನೋಡ್ಕೋತಾಳೆ, ಅಪ್ಪನೂ ನಿನ್ನ ಮೇಲೆ ಎಷ್ಟು ಕಾಳಜಿ ಅದಾರ. ಮತ್ತು ಯಾಕೆ ಹಾಂ ಅಲ್ಲ, ಮತ್ತು ಯಾಕೆ ನೀನು ಅಲ್ಲಿ ಹೋಗೋ ಯೋಚನೆ ಮಾಡ್ತೀಯ? ನಿನಗೆ ಏನೋ ತಂದೀನಿರು, ಅಮ್ಮ ತೊಗೊಂಬರ್ತಾಳೆ. ನಾನು ಅಮ್ಮಂಗೆ ಹೇಳಿದ್ದೀನಿ, ತೊಗೊಂಬರ್ತಿರ್ಬೇಕು.
ಅಲ್ಲ, ಏನು ತಂದಿದ್ದೀರಿ ನನಗಿಲ್ಲಿ? ನೀವು ಪ್ರೆಗ್ನೆಂಟ್ ಇದ್ದೀನಂತ ಗೊತ್ತಿದ್ದು ತಿನ್ನಕ್ಕೆ ಚಾಕ್ಲೇಟು ಮತ್ತು ಏನೂ ತೊಗೊಂಬಂದಿಲ್ಲ ನೀವು. ನಂಗೆ ಚೀಪ್ಸು, ಚಾಕ್ಲೇಟು, ಆಮೇಲೆ ಪಿಜ್ಜಾ, ಬರ್ಗರು ಈ ಥರ ಎಲ್ಲ ಕರ್ಕಲ್ ತಿಂಡಿಗಳು ತಿನ್ಬೇಕನ್ನತೈತ್ರಿ.
ನೋಡು, ಒಳ್ಳೆ ಒಳ್ಳೆ ಆರೋಗ್ಯಕರವಾದ ಫುಡ್ನ ತಿನ್ಬೇಕು. ಏನು ಹಂಗೆ ಕರ್ಕಲ್ದು ಕುರ್ಕುರೆ ಪರ್ಕುರೆ ಇವೆಲ್ಲ ತಿಂದ್ರೆ ನಾಳೆ ನಮ್ಮ ಮಗುಗೆ ಏನಾದರೂ ಎಫೆಕ್ಟ್ ಆಕೈತಿ ಏನು? ಅಂಥದ್ದೆಲ್ಲ ಬಿಡು, ನೀಟಾಗಿ ಡೀಸೆಂಟಾಗಿರಬೇಕು. ಹಂಗನ ನೀ ಹೆಲ್ತಿಯಾಗಿರೋ ಫುಡ್ನ ತಿನ್ನಬೇಕು, ಮೊಳಕೆ ಕಟ್ಟಿರೋ ಕಾಳು ತಿನ್ನಬೇಕು, ಬಿಸಿ ಬಿಸಿ ರೊಟ್ಟಿ ತಿನ್ನಬೇಕು, ಬಿಸಿ ಬಿಸಿ ಅನ್ನ ಉಣ್ಬೇಕು, ಆ ಮುಂಜಾನೆ ಸಂಜೆಗೆ ಹಾಲು ಕುಡಿಬೇಕು, ಒಂದೊಂದು ಏನಂತಾರೆ ಮೊಟ್ಟೆನ ತಿನ್ನಬೇಕು ಕುದಿಸ್ಕೊಂಡು. ಅವು ಆರೋಗ್ಯಕ್ಕೆ ಭಾಳ ಒಳ್ಳೇದು ಹೊಟ್ಟೆಲಿ ಇದ್ದಾಗ. ಹಂಗೆ ಡ್ರೈ ಫ್ರೂಟ್ಸ್ನ ಎಲ್ಲ ತಿನ್ನಬೇಕು, ಕೇಸರಿ ಹಾಲು ಕುಡಿಬೇಕು, ಈ ಥರ ಎಲ್ಲ ಆರೋಗ್ಯನ ನೋಡ್ಕೊ. ನಿನ್ನ ಹೊಟ್ಟೇಲಿ ನನ್ನ ಮಗು ಸುಖವಾಗಿ ಆನಂದವಾಗಿ ಇರಬೇಕು ಇರೋವರೆಗೂ.
ಹ್ಞೂ ಸಾಹೇಬರಿಗೆ ಇಷ್ಟೆಲ್ಲ ತಿಳ್ಕೊಂಬಿಟ್ಟಿದ್ದೀರಲ್ಲ, ಹೆಂಗೆ ತಿಳ್ಕೊಂಡ್ರಿ? ನಿಮ್ಗೆ ಇದೆಲ್ಲ ಹೆಂಗೆ ಗೊತ್ತು?
ನಾನೀಗ ಎರಡು ದಿನ ಗಾಡೀಲಿ ಬರಾಕತ್ತಿದ್ನಲ್ಲ, ಯೂಟ್ಯೂಬಲ್ಲಿ ತೆಗ್ದೆ ತೆಗ್ದೆ ಹೇಳ್ತೀನಿ, ಅಯ್ಯೋ ಮಕ್ಕಳನ್ನ ಹೆಂಗೆ ಪ್ರೆಗ್ನೆಂಟ್ ಇರೋ ಲೇಡಿನ ನೋಡ್ಕೋಬೇಕು ಅನ್ನೋದನ್ನು ಎರಡು ದಿನ ಫೋನಲ್ಲಿ ಅದನ್ನೇ ನೋಡಿದ್ದೀನಿ. ಬೇಕಾದ್ರೆ ನಂದು ಯೂಟ್ಯೂಬ್ ತೆಗೆದು ನೋಡು, ಎಲ್ಲ ಅದನ್ನೇ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ಟಿದ್ದೀನಿ, ಅದನ್ನೇ ವ್ಯೂಸು ಜಾಸ್ತಿ ಅದೇ ನೋಡಿಬಿಟ್ಟಿದ್ದೀನಿ.
ಹೌದಾ? ಯವ್ವ ಸಸಿ.
ಏ ಹಗರ.
ಏನಿಲ್ಲ ಆಡ್ರಿ. ಅಯ್ಯವ್ವ, ಹಗುರು ಹೊಳ್ಳಾಡ, ಗಸಕ್ ಗಸಕನ ಹೊಳ್ಳಾಡಬಾರ್ದು ಅಲ್ಲ. ಹಂಗೆ ನಾ ಕರೆದು ಕುಳಿಯ ಗಸಕನ ಹೊಳ್ಳಾಡ್ತೀಯಲ್ಲ, ನೀವಿಬ್ರು ಗಂಡ ಹೆಂಡತಿ ಇದ್ರಲ್ಲ, ಅದಕ್ಕೆ ಕರ್ಕೊಂತ ಬನ್ನಿವ. ಒಬ್ಬಾಕಿ ಇರ್ತಿದ್ದೆ, ಅವಾಗಪ್ಪ ಬರ್ತೀನಿ ಅದಕ್ಕೆ. ತಗೋ, ಇವನ ಎಲ್ಲ ಬಾದಾಮ, ಗೋಡಂಬಿ, ದ್ರಾಕ್ಷಿ, ಮನಕ, ಪಿಸ್ತಾ ಅವು ಏನೇನೋ ತಂದ ನೀವ ಸುಡ್ಗಾಡ್ ಸುಂಟಿ ನಿನ್ನ ಗಂಡ ನಂಗೆ ಹೆಸರು ಸದ್ಯಕ್ಕೆ ಅನ್ನಕ್ಕೆ ಬರೋದಿಲ್ಲ ಅವು. ಅವೆಲ್ಲ ಅದಾವು. ಹಾಲ್ನಾಗೆಲ್ಲ ನೆನೆಸಿ ಬಾದಾಮ್ ಅಷ್ಟೇ ಸಿಪ್ಪೆ ತೆಗ್ದಿಲ್ಲ, ಭಾಳ ಕೈ ಉಗುರ ನುಸಾಕೈತಿವ, ಅದಕ್ಕೆ ಎಲ್ಲ ಒಗಾತಿ ಮಾಡಿ ತೊಗೊಂಬಂದ ನೀವು. ಹ್ಞೂ ನೀ ತಿನ್ನು. ಮತ್ತು ಹಾಲು ಕಾಸಿ ಕೆನೆ ಸೋಸಿ ತೆಗೆದು ಅದಕ್ಕೆ ಕೇಸರಿ ಹಾಕಿ ಸಕ್ಕರೆ ಹಾಕಿ ತೊಗೊಂಬಂದೇನಿ, ಕುಡಿಯವ್ವ. ಹೌದಾ ಅತ್ತಿ, ಕೇಸರಿ ಹಾಲ? ಅತ್ತಿ, ಅದು ಈ ಥರ ಮಡಿಕೆ ಕಪ್ಪಲ್ಲಿ ಯಾಕೆ ತೊಗೊಂಬಂದಿದ್ದೀರಾ? ನೋಡುವ ನನ್ನ ಮುದ್ದಿನ ಸೊಸೆಯ, ನೀನು ಹೊಟ್ಟೆಲಿ ಎದಿ ಎದಿ ಅನ್ನೋದಕ್ಕೆ ಚಲೋ ಚಲೋ ಅಷ್ಟ ಬಾಂಡೆಗಳು ತೊಗೊಂಡೇನಿ, ಮತ್ತು ಇಂಥದ್ರಾಗ ಕುಡಿಬೇಕಂತ, ಇದು ತಂಪಂತ ಆರೋಗ್ಯಕ್ಕೆ ಅನ್ನಕತ್ತಿದ್ರು. ಅಲ್ಲಿ ನಮ್ಮ ಎದುರು ಮನೆ ಅನ್ನೋರು, ಅವರು ಒಂದು ಸ್ವಲ್ಪ ಶ್ರೀಮಂತರು ಭಾಳ ಅದಾರ, ಅವ್ರ ಸೊಸೆ ಹೊಟ್ಟಿಲಿ ಅದ ಅಂತ ಭಾಳ ಒಗತಿಂದ ಆಕೆಗೆ ಇಂಥ ಮಡಿಕೆ ಕುಡ್ಕಿ ಗಡಿಗೆ ಇರ್ತಾವಲ್ಲ, ಅದ್ರಾಗ ಅಡ್ಗೆ ಮಾಡಿಕೊಡೋದು, ಅದ್ರಾಗ ಇಂಥದ್ರಾಗ ಹಾಕ್ಕೊಟ್ರೆ ಆಕೆ ಕುಡಿಯಾಕ ಭಾಳ ಪ್ರೀತಿ ಬರ್ತದಂತ. ಅವಾಗ ಅದನ್ನು ನೋಡಿದ ತಕ್ಷಣ ಆಕೆ ಪ್ರೀತಿ ಬರ್ತದಂತ. ಅದಕ್ಕೆ ಅವ್ರು ಎಲ್ಲಿ ತೊಗೊಂಡಾರ ಅದನ್ನು ಕೇಳಿ ಹೋಗಿ ನಾನು ತೊಗೊಂಡು ಬಂದು ಈ ಥರಾಗನ ನಿನಗೆ ಹಾಕಿ ಸುಡು ಸುಡು ಹಾಲ್ದವ ಆ ಒಂದಿಟ್ಟು ಆರಿಸೇನಿವ. ಹಿಂಗೆ ತಾಡು ತೊಗೊಂಡು ಗಾಳಿ ಬೀಸ್ಕೊಂತ ಕುಂತನೆ ಆರ್ತ ಮ್ಯಾಲೆ ಕೇಸರಿ ಒದಿಸ್ಕೊಂಡು ಸಕ್ಕರೆ ಹಾಕ್ಕೊಂಡು ಕಲೀಸಿ ತೊಗೊಂಬಂದೇನೆ, ತಗೋ ಕುಡಿ. ಅತ್ತಿ, ನೀವು ನನ್ನ ಮೇಲೆ ಎಷ್ಟು ಕಾಳಜಿ ಇದಾರಲ್ರಿ, ನಾ ಅಂದ್ರೆ ನಿಮಗೆ ಭಾಳ ಇಷ್ಟ ಅಲ್ಲ. ನನ್ನ ಹೊಟ್ಟೆಯಾಗ ಅವಳಿ ಜವಳಿ ಎರಡು ಪಾಪು ಇತ್ತಂದ್ರೆ ನಿಮ್ಗೆ ನೀ ಎತ್ಕೊಂಡು ಎತ್ಕೊಂಡು ಸುಸ್ತಾಕಿರ್ಬೇಕಲ್ಲ. ಯವ್ವ, ಅವಳಿ ಜವಳಿ ಯಾಕ ನಾ ಕಡಿ, ನಾನು ನನ್ನ ಮೊಮ್ಮಕ್ಕಳನ್ನ ಎತ್ಕೊಂಡು ಊರೆಲ್ಲ ಅಡ್ಡಾಡಿ ಬರ್ತಾನೆ. ಹ್ಞೂ ನಾ ಕುಡಿಯೋಷ್ಟು ನಾನು ಗಟ್ಟಿರ್ಬೇಕಲ್ಲ ಅತ್ತಿ, ಒಂದ ಅಡ್ಯಾಕ ಅಳಾಕತ್ತೇನಿ ಈಗ. ಹ್ಮ್, ಕೊಡಿ, ಆ ಹಾಲು ಆರ್ತಾವ. ಆ, ರೀ ನೀವು ಕುಡಿತೀರೇನ್ರಿ?
ಹ್ಞೂ ಯವ್ವ, ನಾನು ಹೇಳಿದ್ನಲ್ ಬಿ ಹಾಲ ನನಗೊಂದು ಇಂಥದ ಇದ್ರಾಗ ತೊಗೊಂಬ ಬೇ ಲೋಟದಾಗ.
ಹ್ಞೂನಪ್ಪ, ಇಂಥದ ಮಣ್ಣಿನ ಲೋಟ ಐತಿ, ನಿನಗೆ ನಿನ್ನ ಹೆಂಡತಿ ಅಂತ ಎರಡು ಎಷ್ಟು ಚಂದ ತರ್ಸ್ಯಾನ ಗೊತ್ತೈತನ, ಅವ್ರ ಜೋಡಿ ಮೇಲೆ ಕೊಡಾಕತ್ರ, ಅದಕ್ಕೆ ತೊಗೊಂಡು ಬಂದನ್ ತಗೋ. ನಿಂಗೆ ಅಂದ್ರೆ ಎರಡು ಕೈಯಾಗ ಒಂದೊಂದು ಹಿಡ್ಕೊಂಬನ್ನಿ. ಅದಕ್ಕೆ ಈಗ ಈಕೆ ಕುಡಿಲಿ, ನೀನು ತೊಗೊಂಬರ್ತೇನೆ.
ಹ್ಞೂ ಆತು ಬಿ.
ನೀವಿಬ್ರು ತಿಂತಾ ಇರಿ, ನಾನು ಹೋಗಿ ನಿನಗೂ ತೊಗೊಂಬರ್ತೇನೆ ಹಾಲು. ಹಾಂ
ಹ್ಞೂ ಆಯ್ತವ್ವ.
ನೋಡ್ರಿ ಅತ್ತಿ ಎಷ್ಟು ಚಂದ ಹಾಲು ಮಾಡ್ಕೊಂಬಂದ್ರ, ಈ ಹಾಲು ನೋಡಿದ್ರೆ ಕುಡಿಬೇಕನ್ಸಾಕತೈತಿ.
ಹ್ಞೂ ತಡ ಯಾಕೆ ಮಾಡ್ತಿ ಮತ್ತು ಕುಡಿ, ಎರಡೂ ಟೈಮ್ ಕುಡಿಬೇಕು. ಹ್ಞೂ ಅಲ್ಲ, ಇನ್ನು ನನಗೆ ನೀನು ಬಿಟ್ಟು ಹೋಗೋದು ನಿಗ್ರ ಬಂದೈತಿ. ನಿನ್ನ ನೋಡ್ಕೊತ ಯಾವಾಗ ನನ್ನ ಮಗು ನನ್ನ ಕೈಯಾಗ ಬಂದು ಸೇರ್ತತೋ ಅನ್ನೋ ಖುಷಿ ನಂಗೆ.
ಅದೇನೋ ಅಂತಾರಲ್ಲ, ಆತರಗಾಣಿಗೆ ಬುದ್ಧಿ ಮಟ್ಟ ಅಂತ, ಒಮ್ಗಿಲೇ ಬರ್ತೈತನ್ರಿ ಅದು. ಒಂಬತ್ತು ತಿಂಗಳು ಕಾಯಬೇಕು. ಏನಿಲ್ಲ, ಅದೊಂದು ವಸ್ತು ಅನ್ಕೊಂಬಿಟ್ರನ ಒಂದು ಜೀವ. ಹಾಂ, ಒಂದು ಒಬ್ಬರ ಜೀವದಿಂದ ಇನ್ನೊಂದು ಜೀವ ಬರ್ಬೇಕಂದ್ರೆ ಎಷ್ಟು ಕಷ್ಟ, ಎಷ್ಟು ನೋವು ಆಕೈತೆ ಅನ್ನೋದು ಅದು ಹೆಣ್ಮಕ್ಳಿಗೆ ಗೊತ್ತೈತಿ. ಹ್ಞೂ
ಹ್ಞೂ ಹ್ಞೂ ಆಯಿತು. ನೀನೇನು ಹಾಂ ಸುಸ್ತಾಗೋಂಗೆ ಕೆಲಸ ಮಾಡೋದಾಗಲಿ, ಹಾಂ ವಜ್ಜೆ ಎತ್ತುವುದಾಗಲಿ ಏನೂ ಮಾಡ್ದಂಗೆ.
ಆಯ್ತು ಬಿಡ್ರಿ, ನೀವು ಹೇಳ್ದಂಗೆ ಕೇಳ್ತೇನೆ ನಾನು.
ಹ್ಞೂ ಹೇಳು ದೋಸ್ತ. ಹಾಂ ಆಯ್ತಾಯಿತು, ಯಾವಾಗ ಬರ್ತೀರಿ? ನಾಳೆನಾ? ನಾಳೆ ನೋಡ್ಕೊಂಡು ಹೇಳ್ತೇನೆ ತಗೋರು. ಹಾಂ ಹ್ಞೂ ಹ್ಞೂ ನೋಡ್ಕೊಂಡು ಹೇಳ್ತೇನೆ. ಅಂದ್ರೆ ಮನ್ಯಾಗಡೆ ಕೇಳ್ತೀನಿ, ಕೇಳಿಬಿಟ್ಟು ನಾಳೆ ಎಷ್ಟು ಗಂಟೆಗೆ ಬರ್ತೀರಾ ಏನು ಅನ್ನೋದು ಮನ್ಯಾಗ ಒಂದು ಸ್ವಲ್ಪ ಮಾತಾಡೀನಿ ಅಂತಂದ್ರೆ ನಡಿತೈತಿ. ಹ್ಞೂ
ರೀ ರೀ
ಏನು ಫೋನಲ್ಲಿ ಮಾತಾಡ್ತಾರೆ ನೀರು?
ರೀ ಫೋನ್ಯಾಗ ಆಮೇಲೆ ಮಾತಾಡುವಂತ್ರಿ, ನನ್ನ ಮಾತು ಕೇಳ್ರಿ ಇಲ್ಲಿ.
ಸರಿನಪ್ಪ ಆಯಿತು, ನಾನು ನಿಂಗೆ ಆಮೇಲೆ ಕಾಲ್ ಮಾಡ್ತೇನೆ ಗಪ್ಪ, ಸ್ವಲ್ಪ ಅರ್ಜೆಂಟ್ ಕೆಲಸ ಐತಿ, ಯಾರೋ ಬಂದಾರಂತ. ಏನು ಹೇಳು, ಫೋನೇ ಮಾತಾಡ್ತಾನೆ ಅನ್ನೋದು ಅರುವದ ಐತೋ ಇಲ್ಲೋ ನಿನಗೆ? ಎದಕ್ಕೆ ಹಂಗೆ ರೀ ರೀ ಅಂತಿ? ಏನು ನಿನ್ನ ಮಾತು ಕೇಳಬೇಕು?
ರೀ ಹೋತ್ರಿ ಹೋತು, ನಮ್ಮ ಮಾನ ಮರ್ಯಾದೆ ಎಲ್ಲ ಹೋತ್ರಿ. ನಮ್ಮ ಮಗಳ ಮನೆ ಬಿಟ್ಟು ಓಡ್ ಹೋದ್ಲು ರೀ, ಓಡ್ ಹೋದ್ಲು.
ಏನು ಹೇಳಕತ್ತಿ ನೀನು? ಹಾಂ
ಹೌದ್ರಿ, ರೂಮ್ನಾಗಿನ ಆಕೆ ಅರಿಬಿ ಬ್ಯಾಗ ಏನೂ ಇಲ್ಲ, ಎಲ್ಲ ತುಂಬ್ಕೊಂಡು ಹೋಗಿದಾಳ. ಒಡವಿ ಪಡವಿ ಏನೂ ಓದಿಲ್ಲ, ಎಲ್ಲ ಒಂದು ಬಳಿಯಿಂದ ಹಿಡ್ದಾಕಿದೆಲ್ಲ ಬಿಚ್ಚಿಟ್ಟು ಒಂದು ಲೆಟರ್ ಬರೆದಿಟ್ಟು ಹೋಗ್ಯಾಳ್ರಿ. ಇರಿ ಲೆಟರ್ ತೋರಿಸ್ತೀನಿ ನೋಡ್ರಿ. ಅಪ್ಪ ಅಮ್ಮ, ನನ್ನನ್ನು ಕ್ಷಮಿಸ್ಬಿಡಿ, ನಾನು ನಿಮಗೇನು ಮೋಸ ಮಾಡಿ ಹೊಂಟಿಲ್ಲ, ನೀವೇ ನನಗೆ ಮೋಸ ಮಾಡ್ತಾ ಇರೋದು. ನಾನು ಸಂಜುನೇ ಮನಸಾರ ಪ್ರೀತಿಸಿ ಸಂಜುನೇ ಮದುವೆ ಆಗಬೇಕು ಅಂತ ಇದ್ದೆ, ಅದಕ್ಕೆ ನೀವು ಒಪ್ಕೊಂಡ್ರಿ. ಒಪ್ಕೊಂಡು ನನ್ನ ಮದುವೆನೂ ಎಲ್ಲ ಫಿಕ್ಸ್ ಮಾಡಿ, ಎಂಗೇಜ್ಮೆಂಟ್ ಮಾಡಿ, ನನಗೆ ಒಡವೆ ಎಲ್ಲ ತೆಗ್ಸಿ, ಏನೇನು ಬೇಕು ಅದ್ದೂರಿಯಾಗಿ ಮದುವೆ ಮಾಡೋ ಪ್ಲ್ಯಾನ್ ಎಲ್ಲ ಹಾಕಿ, ನನ್ನ ತಲೆಯಲ್ಲಿ ನಾನು ಮದುವೆ ಆದರೆ ಸಂಜುನೇ ಆಗಬೇಕು, ಈ ಥರ ಅದ್ದೂರಿಯಾಗಿ ಮದುವೆ ಆಗ್ತಾ ಇದ್ದೀನಿ ಅಂದ್ರೆ ಅದು ಲವ್ ಮ್ಯಾರೇಜು. ಅಪ್ಪ ಅಮ್ಮನ ಅವ್ರ ಮನೆಯವ್ರನ್ನ ಒಪ್ಪಿಸಿ ನಾವು ಮದುವೆ ಆಗ್ತಾ ಇದ್ದೀವಲ್ಲ ಅಂತ ನನ್ನಂಥ ಈ ಲೋಕದಲ್ಲೇ ಅದೃಷ್ಟವಂತೆ ಯಾರಿಲ್ಲ ಅನ್ನೋ ಖುಷಿಲಿ ನಾನು ತೇಲಾಡ್ತಾ ಇದ್ದೆ ಅಪ್ಪ. ಆದರೆ ನೀನು ಸಡನ್ನಾಗಿ ಬಂದು ಒಂದು ಶಾಕ್ ಕೊಟ್ಬಿಟ್ಟೆ ಅಪ್ಪ. ನೀನು ಮಾಡಿಸಿರೋ ನಾನು ಒಂದೇ ಒಂದು ಸಂಜುಗೆ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಗೊತ್ತಾದಮೇಲೆ ಸಂಜುನ ಎಕ್ಸ್ಟೆಂಡ್ ಮಾಡಿಸ್ತೆ ಅಂತ ನಂಗೆ ಗೊತ್ತಾಯ್ತಲ್ಲ, ನನಗೆ ನಮ್ಮಪ್ಪ ಇಷ್ಟು ಕೆಟ್ಟವನ ಅಂತ ಗೊತ್ತಾಗೋಯ್ತು ಅಪ್ಪ, ಗೊತ್ತಾಗೋಯ್ತು. ನಾನು ನಿನ್ನ ಮನಸ್ಸಾರ ಪ್ರೀತಿ ಮಾಡ್ತಾ ಇದ್ದೆ ಅಪ್ಪ, ನಿನ್ನ ಅಮ್ಮನ ಅಷ್ಟು ಇಷ್ಟಪಡ್ತಾ ಇದ್ದೆ. ಯಾಕೆ ಗೊತ್ತಾ?
ನೀವು ನನ್ನ ಎಷ್ಟು ಪ್ರೀತಿಯಿಂದ ನೋಡ್ಕೋತಾ ಇದ್ರಿ, ನಾನು ಕೇಳಿದ್ದೆಲ್ಲ ತಂದು ಕೊಡ್ತಾಯಿದ್ರಿ, ನಾನು ಏನೇ ಕೈ ಮಾಡಿ ತೋರಿಸಿದ್ರು ಅದನ್ನು ನನ್ನ ಮುಂದೆ ಇಡ್ತಾಯಿದ್ರಿ, ನನಗೇನೇನು ಕಮ್ಮಿ ಮಾಡಿರಲಿಲ್ಲ. ಆದರೆ ನಾನು ಮದುವೆ ಆಗೋ ಹುಡುಗನ ಮಾತ್ರ ನೀವು ಹಿಂಗೆ ಮೋಸ ಮಾಡಿದ್ರಿ. ಯಾಕಪ್ಪ, ಯಾಕೆ ಸಂಜುಗೆ ಆಕ್ಸಿಡೆಂಟ್ ಮಾಡ್ಸೋಕೆ ಹೋಗಿದ್ದೆ? ಈ ವಿಷಯ ಗೊತ್ತಾದ ತಕ್ಷಣ ನಂಗೆ ದೊಡ್ಡ ಶಾಕ್ ಆಯ್ತು. ನೀನೇ ಈ ಥರ ಮೋಸ ಮಾಡಿಬಿಟ್ಟೆಲ್ಲಪ್ಪ. ಅದಾದಮೇಲೆ ನಾನು ಕಂಡು ಹಿಡಿತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಕೇಸನ್ನ ಮುಚ್ಚಾಕ್ಸ್ಬಿಟ್ಟಿದ್ದೆ ರೊಕ್ಕ ಕೊಟ್ಟು. ಆಯಿತು, ಅವ್ರು ಹೆಂಗೋ ಸುಮ್ಮನಾಗಿದ್ರು. ಏನು ಮದುವೆ ಆಗಿ ಹೋದ್ರೆ ಜೀವನ ಸಂಜುನ ಜೊತೆನೇ ಮಾಡ್ತೀನಲ್ಲ ಅಂತ ಅಂದ್ಕೊಂಡ್ರೆ ನಿನಗೆ ಹಾರ್ಟ್ ಅಟ್ಯಾಕು ಆಗಿಲ್ಲ, ಏನೂ ಆಗಿಲ್ಲ. ಸುಳ್ಳೊಂದು ಸುಟ್ಟೊಂದು ಹೇಳಿ ನನಗೆ ಹಾರ್ಟ್ ಅಟ್ಯಾಕ್ ಆಗೈತಂತೇಳಿ ಡಾಕ್ಟ್ರಿಗೆ ಲಂಚ ಕೊಟ್ಟು ಹಾಂ ನನ್ನನ್ನು ನಿನ್ನ ಭಯದಲ್ಲಿ ಇಟ್ಕೊಂಡೆ. ಹ್ಞೂ ನೀನು ಹೇಗೆ ಅಂಜಿಸ್ತೀಯೋ ಹಾಗೆ ನೀನು ತಾಳಕ್ಕೆ ತಕ್ಕ ಹಾಗೆ ನಾನು ಕುಣಿಬೇಕು, ಆ ರೀತಿ ಮಾಡಿದೆ ಅಪ್ಪ ನೀನು. ನಾನು ಹುಟ್ಟಿದಾಗಿಂದ ಇಷ್ಟಪಟ್ಟದ್ದೆಲ್ಲ ಕೊಡಿಸಿ ನೀನು ಈಗ ಒಂದು ಕ್ಷಣಕ್ಕೆ ನನ್ನನ್ನು ನಾನು ಜೀವನ ಪೂರ್ತಿ ಜೀವನ ಮಾಡಬೇಕು ಅವನ ಜೊತೆ. ಆದರೆ ಅದನ್ನು ಬಿಟ್ಟು ನೀನು ಬೇರೆ ಯಾರ್ದಾರ ಜೊತೆ ನನಗೆ ಕಟ್ಬಿಟ್ರೆ ನನಗದು ಕೊಳ್ಳಿಗೆ ಉರ್ಲಾಗತ್ತಪ್ಪ, ಉರ್ಲಾಗತ್ತೆ. ಅದಕ್ಕೆ ನಾನು ಇಷ್ಟಪಟ್ಟಂಥ ನನ್ನ ಸಂಜು ಜೊತೆನೇ ನಾನು ಮದುವೆ ಆಗಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಅದಕ್ಕೆ ಈ ಪತ್ರನ ಬರೆದಿಟ್ಟು ನಾವು ಮನೆ ಬಿಟ್ಟು ಹೋಗ್ತಾಯಿದ್ದೀನಿ ಅಪ್ಪ. ಹಾಗಂತ ನೀನೇನಾದರೂ ಸಂಜು ಮನೆಗೆ ಹೋಗಿ ಸಂಜುಗ ಆಮೇಲೆ ಅವ್ರ ಮನೆಯವ್ರಿಗೆ ತೊಂದರೆ ಕೊಟ್ರೆ ನಾನು ಮಾತ್ರ ಸುಮ್ಮನಿರಲ್ಲಪ್ಪ. ನಾನು ಮೇಜರ್ ಇದ್ದೀನಿ, ನಾನು ಸಂಜು ಮೇಜರ್ ಇದ್ದೀವಿ. ಮದುವೆ ಆಗಕ್ಕೆ ನಮಗೆಲ್ಲ ಕಾನೂನು ಪ್ರಕಾರ ಹಕ್ಕಿದೆ. ನೀನೇನಾದರೂ ಹಂಗೆ ತೊಂದರೆ ಕೊಟ್ಟರೆ ನಾನು ಟೇಷನ್ಗೆ ಹೋಗಿ ನಿನ್ನ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ. ಸಂಜುಗೆ ಆಕ್ಸಿಡೆಂಟ್ ಮಾಡಿಸಿದ್ದು ನಮ್ಮಪ್ಪನ, ಹಂಗೆ ಅದಕ್ಕೆ ಸಾಕ್ಷಿ ನಾನನ ನಮ್ಮಪ್ಪ ನಮ್ಮಮ್ಮನ ಹತ್ರ ಎಲ್ಲ ಹೇಳುವಾಗ ನಾನು ಕೇಳಿಸ್ಕೊಂಡಿದ್ದೀನಿ. ಅದಕ್ಕೆ ಸಾಕ್ಷಿನೇ ನಾನು. ನಾವು ಎಲ್ಲ ಒಪ್ಪಿಸಿ ಎಂಗೇಜ್ಮೆಂಟ್ ಆಗಿದ್ದು ಪ್ರೂಫು ಅದಾವೆ ನನ್ನ ಕಡೆ. ಇದೆಲ್ಲ ಮಾಡಿ ಯಾರೋ ಏನೋ ಹೇಳಿದ್ರು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಮ್ಮ ಮದುವೆನ ಕ್ಯಾನ್ಸಲ್ ಮಾಡಿಸ್ತಾ ಇದ್ದಾರೆ. ನಮ್ಮ ಜೀವನದಲ್ಲಿ ನಮ್ಮ ತಂದೆ ಆಟ ಆಡ್ತಾ ಇದ್ದಾರೆ ಅಂತ ನಾನು ಪ್ಲ್ಯಾನ್ ಮಾಡಿ ಕಂಪ್ಲೇಂಟ್ನ ನಿಮ್ಮ ಮೇಲೆ ಕೊಡ್ತೀನಪ್ಪ. ಇದ್ದೇ ಅವ್ರ ಮನೆಯವ್ರಿಗೆ ಹೋಗಿ ಹೋಗಿ ಕಾಟ ಕೊಡೋದಾಗಲಿ, ಅವ್ರ ಮನೇಲಿ ಕಿರಿಕಿರಿ ಮಾಡೋದಾಗಲಿ ಮಾಡಿದ್ರೆ ನಾನು ಮಾತ್ರ ಸುಮ್ಮನೆ ಬಿಡಲ್ಲಪ್ಪ. ಅಪ್ಪ ಅಂತಲೂ ನೋಡೋದಲ್ಲಪ್ಪ. ಅಷ್ಟೇ. ನೀವೇನಪ್ಪ ಇಷ್ಟು ಕಷ್ಟಪಟ್ಟು ಗಳಿಸಿ ದುಡ್ದು ಆಸ್ತಿ ಅಂತಸ್ತು ಮಾಡಿ ಯಾರಿಗೆ ಕೊಡ್ತೀರಾ? ಇರೋಳು ಒಬ್ಳು ಮಗಳು ಚೆನ್ನಾಗಿ ಜೀವನ ಮಾಡ್ಕೊತ ಹೋಗಲಿ, ಅದೇ ದುಡ್ಡಲ್ಲಿ ಅವಳು ಸುಖವಾಗಿರಲಿ ಅನ್ನೋದು ಬಿಟ್ಟು ನನ್ನನ್ನು ನಿಮ್ಮ ಇಷ್ಟ ಬಂದಂಗೆ ಕೊಟ್ಟರೆ ನೀವು ಆ ಜೀವನ ಮಾಡ್ತೀರಲ್ಲಿ. ಜೀವನ ಮಾಡಬೇಕಾದಕ್ಕೆ ನಾನು, ಬದುಕಬೇಕಾದಕ್ಕೆ ನಾನು, ಬದುಕಿ ಅವನ ಜೊತೆ ಸಂಸಾರ ಮಾಡಬೇಕಾದಕ್ಕೆ ನಾನು. ಇಷ್ಟ ಇಲ್ದವನ ಜೊತೆ ಸಾಯೋದಕ್ಕಿಂತ ಇಷ್ಟಪಟ್ಟವನ ಜೊತೆ ಒಂದಿನ ಇದ್ರೂ ಸಾಕು. ನಾನು ನನಗೆ ಅಲ್ಲೇ ಸಾವು ಬಂದ್ರೂ ಸ ನಾನೇನು ಯೋಚನೆ ಮಾಡೋದಿಲ್ಲಪ್ಪ. ಅಪ್ಪ ಇಷ್ಟು ಹೇಳಿ ನನ್ನ ಇಷ್ಟೇ ಲೆಟ್ರ್ ಬರೆದಿಟ್ಟಿದ್ದೀನಿ. ಏನಾದರೂ ನೀವು ಸಂಜು ಮನೆಯವ್ರಿಗೆ ತೊಂದರೆ ಕೊಟ್ಟಿದ್ದೆ ನನಗೆ ಗೊತ್ತಾತಂದರೆ ನಾನು ಮಾತ್ರ ಸುಮ್ಮನೆ ಬಿಡಲ್ಲಪ್ಪ, ಅಪ್ಪ ಅಂತಲೂ ನೋಡೋದಿಲ್ಲ. ಬಾಯ್ ಅಮ್ಮ, ನನ್ನನ್ನು ಕ್ಷಮಿಸ್ಬಿಡಮ್ಮ, ನಿನಗೆ ಒಂದು ಮಾತನ್ನು ಹೇಳದೆ ಹೋಗ್ತಾ ಇದ್ದೀನಿ ಅಮ್ಮ. I love you ಅಮ್ಮ. ಅಯ್ಯೋ ಶಿವನೇ, ನನ್ನ ಮನೆ ಮಾನ ಮರ್ಯಾದೆ ಎಲ್ಲ ಹೋಯ್ತು. ಅವನ ಜೊತೆ ಮದುವೆ ಮಾಡಿದ್ರೆ ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ಉಳಿತಿತ್ತಲ್ರಿ. ಹೋಗಿ ಹೋಗಿ ನೀವು ಈ ಥರ ಅನಾಚಾರ ಮಾಡಿ ನೀವು ಮಾತಾಡೋದನ್ನ ಎಲ್ಲ ನಮ್ಮ ಮಗಳು ಕೇಳಿಸ್ಕೊಂಡಾಳಂತ ಅನ್ಸತೈತಿ. ಅದನ್ನು ಕೇಳಿಸ್ಕೊಂಡು ಅವಳು ಹೋಗ್ಬಿಟ್ಟಿದ್ದಾಳ ತಲೆ ಕೆಡಿಸ್ಕೊಂಡು. ರೀ, ನೀವು ಮಾಡಿದ ಒಂದು ಕೆಟ್ಟ ಕೆಲಸಕ್ಕೆ ನಮ್ಮ ಮಗಳು ನಮ್ಮನ್ನ ಬಿಟ್ಟು ಹೋಗುವಂಗಾತಲ್ರಿ. ನೀವೇನಾದರೂ ಹೋಗಿ ಅವ್ರಿಗೆ ತೊಂದರೆ ಕೊಟ್ರೆ ನೀವೇ ತೊಂದರೆ ಕೊಡ್ತಾ ಇದ್ದೀರಾ ಅಂತ ಗೊತ್ತಾಗತ್ತೆ ರೀ. ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ತೆಗೆದ್ಬಿಟ್ಲಲ್ರಿ ನನ್ನ ಮಗಳು. ನಿಮಗೆ ಎಷ್ಟು ಬಡ್ಕೊಂಡೆನಾ, ಬೇಡ ಬೇಡ ರೀ, ಯಾಕೆ ಸಂಜುನ ಇಷ್ಟ ಪಡಾಕತ್ತಾಳ, ಹೆಂಗೋ ಎಂಗೇಜ್ಮೆಂಟು ಆಗೈತಿ, ಮದ್ವೆ ಕಾರ್ಡು ಪ್ರಿಂಟ್ ಮಾಡ್ಸಾಕತ್ತರಿ. ಅಲ್ಲ, ಅವರಿಬ್ಬರು ಮದುವೆ ಮಾಡಿಬಿಡ್ರಿ, ಯಾಕೆ ಇಷ್ಟಪಟ್ಟವನ ಜೊತೆ ಕಷ್ಟನೋ ಸುಖನೋ ನಮ್ಮ ಆಸ್ತಿನ ಕೊಟ್ಟು ಅವ್ರ ಜೀವನ ಪ್ರತಿ ಸುಖವಾಗಿರುವಂಗೆ ಮಾಡೋಣ ಅಂತಂದ್ರೆ ಇಲ್ಲ, ನಾನು ಅವನ್ನ ಕೊಡಲ್ಲ, ಅವ್ರು ಇದನ್ನ ಹೇಳಿರಿ ಇವ್ರು ಇದನ್ನ ಹೇಳಿ, ಯಾವಳ್ರಿ ಅವ್ರು ಹೇಳ್ದಾಕಿ, ಯಾವಾಕಿ ಹೇಳ್ದಾಕಿ?
ಛೇ, ಈಕೆ ಹಿಂಗೆ ಮಾಡ್ದ ಅಂತ ನಂಗೆ ಗೊತ್ತಿರಲಿಲ್ಲ ಜಯ. ಅಲ್ಲ, ಈಗ ನಾನು ಏನು ಮಾಡೋಕ್ಕೆ ಬರ್ದಂಗೆ ನನ್ನ ಕೈ ಕಟ್ಟಿ ಹಾಕ್ಬಿಟ್ಲಲ್ಲ. ಇತ್ತು ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟು ಕೊಡ್ದಂಗೆ, ಇತ್ತು ಹೋಗಿ ಅವ್ರಿಗೆ ತೊಂದರೆನೂ ಕೊಡ್ದಂಗೆ, ಏನು ಮಾಡಿದ್ರೂ ಈಗ ಮೇಜರ್ ಅದಾಳ. ನನ್ನ ಮನೆ ಮಾನ ಮರ್ಯಾದೆ ತೆಗೆದ್ಲು. ಏನಾದರೂ ಏನು ಫೋನ್ ಹಚ್ಚಿ ಮನೆಗೆ ಬಾ ಅಂದ್ರೆ ಬರೋದೂ ಇಲ್ಲ ಆಕೆ, ನಾನು ನಂಬೋದೂ ಇಲ್ಲ. ಅಲ್ಲ, ಮದುವೆ ಆಗಿ ಬಂದಮೇಲೆ ಓಡಿ ಹೋಗಿ ಮದುವೆ ಆಗಿ ಬಂದ್ಲು ಮಗಳಂತ ಯಾಕೆ ಅನಿಸ್ಕೋಬೇಕು? ಅಲ್ಲ, ನನ್ನ ಮನೆ ಮಾನ ಮರ್ಯಾದೆ ತೆಗೆದ್ಲಲ್ಲ, ಒಂದು ಮಾತು ಇಲ್ಲೇ ನನ್ನ ಜೊತೆ ಮಾತಾಡ್ಬೋದಾಗಿತ್ತಲ್ಲ. ಛೇ, ಏನು ಮಾಡಲಿ ಈಗ?
ಏನು ಮಾಡ್ತೀರಾ ಇದನ್ನೆಲ್ಲ ಮಾಡಕ್ಕೆ ಹೇಳ್ದಾಕಿ ಯಾವಕ್ಕೆ ಅಂತ ಗೊತ್ತಾಗಬೇಕು. ಯಾರ್ರೀ ಆಕಿ?
ಆಕೆ ಯಾರು ಏನು ಅಂತ ಗೊತ್ತಿಲ್ಲ, ಆಕಿನ ಯಾವಾಗೂ ನೋಡಿಲ್ಲ ನಾನು. ನಡಿ, ನಾವು ಇದನ್ನ ಇಲ್ಲೇ ನಿಲ್ಲಿಸಿ ಓಡೋಗೋದು ಬೇಡ, ಒಂದಾಗಿ ಮದುವೆ ಮಾಡೋಣ ಅಂತ ಹೇಳೋಣ ನಡಿ.
ಯಾವಕ್ಕೆ ಬೋಸಡಿ ಮಾತು ಕೇಳ್ಕೊಂಡು ನನ್ನ ಮಗಳ ಜೀವನ ಹಾಳು ಮಾಡಕ್ಕೆ ನಿಂತಿದ್ದೀರಾ ನೋಡ್ರಿ. ಆಕೆ ಅವ್ರ ಮನೆ ಸಂಕಟ ಪಡ್ಕಿರ್ಬೇಕು, ಅದಕ್ಕೆ ನಮ್ಗೆ ನಿಮ್ಗೆ ಅವ್ರಿಗೆ ತಂದಿಡಕ್ಕೆ ನೋಡಿದ್ಲು. ಈಗ ನಮ್ಮ ಮಗಳೇ ನಮ್ಮನ್ನು ಬಿಟ್ಟು ಓಡೋದ್ಲು ಅಲ್ರಿ. ಓಡೋದವಳು ಮಗಳು ಅಂತ ಅನ್ಸ್ಕೊಳ್ಳೋದಕ್ಕಿಂತ ಸಾಯಿದ ಮೇಸ್ಲಲ್ಲ. ಮೊದಲು ನಡೀರಿ, ಅವ್ರ ಮನೆಗೆ ನಡೀರಿ. ಅವ್ರ ಮನೆಗೆ ಹೋಗಿ ಅವ್ರ ಕೈಯ ಕಾಲ ಬಿದ್ದು ಮನೆಗೆ ಮಗಳು ಬರೋಂಗೆ ಮಾಡೋಣ, ನಿಂತು ಮದುವೆ ಮಾಡೋಣ ನಡೀರಿ.
ಆಯಿತು ನಡಿ, ನಂದು ತಪ್ಪಾಗೈತಿ, ನಡಿ ಮೊದಲು ಹೋಗೋಣ.